ಅವ್ರದ್ದು ನನಗೆ ರಾತ್ರಿಯಲ್ಲಿ ಗೊತ್ತಾಗಿದ್ದೇನು ವಿಷಯ ಅಂದರೆ, ಈ ಸುಮಾರು ಒಂದು ಆರು ತಿಂಗಳ ಹಿಂದೆ ಅಲ್ಲಿ ಬಾರ್ ಹತ್ರ ಏನೋ ಗಲಾಟೆ ಆಗಿತ್ತು, ಯಾರೋ ಹೊಡೆದಿದ್ರು ಅಂತೇಳಿ ಹೇಳಿದ್ರು. ಆದರೆ ನಮ್ಮ ಗಮನ ತರಲಿಲ್ಲ. ಆ ಟೈಮಲ್ಲಿ ಏನೋ ಸ್ವಲ್ಪ ಕೈ ಫ್ರ್ಯಾಕ್ಚರ್ ಆಗಿತ್ತು ಅಂತ ಗೊತ್ತಾಯಿತು. ನಾನು ವಿಚಾರ ಮಾಡಿದಾಗ, ಅಣ್ಣ ಬೈಕಲ್ಲಿ ಬಿದ್ದುಬಿಟ್ಟೆ ನಾನು ಅಂತ ಹೇಳಿದೆ ಅಷ್ಟೇ. ನನಗೆ ಈ ರೀತಿ ಆಯಿತು ಅಂತ ಹೇಳಿಲ್ಲ. ಆಗಲೇ ಹೇಳಿದ್ದಿದ್ರೆ ನಮ್ಮ ನಮ್ಮ ಮುಖಂಡರು ಎಲ್ಲ ಸೇರಿಸ್ಕೊಂಡು ಕೂರಿಸಿ ಅವ್ರು ಯಾರು ಆಗಿದೆ, ಏನು ಮಾಡಿದ್ರು, ಏನು ಮಾಡಿದ್ರು ಅಂತೇಳಿ ಕೂರಿಸಿ ಸ್ವಲ್ಪ ಮಾತಾಡಿ ಇದನ್ನೇನೋ ಪರಿಹಾರ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಯಾಕಂದರೆ ಒಳ್ಳೆ ಹುಡುಗ ವೆಂಕಟೇಶು, ಈ ರೀತಿ ಒಂದು ಭೀಕರವಾಗಿ ಕೊಲೆ ಆಗ್ತಾನೆ ಅಂತ ನಮಗೆ ಗಮನಕ್ಕೆ ಬಂದಿಲ್ಲ. ಅದರಿಂದ ನಮಗೇನೋ ಗೊತ್ತಾಗಿದೆ, ನಾನು ನಾವಂತೂ ನಮ್ಮ ಮುಖಂಡರು ಸೇರಿಸ್ಕೊಂಡು ನಾನು ತಕ್ಷಣ ಕೆಲಸ ಮಾಡ್ತಾ ಇದ್ದೆ. ಯಾಕಂದರೆ ಯಾವುದೇ ಒಂದು ನನ್ನ ಗಮನಕ್ಕೆ ಬಂದರೆ, ನಾನು ಯಾವುದು ಒಂದು ಆರೋಗ್ಯದಿರ್ಬೋದು, ಬೇರೆ ಒಂದು ಸ್ಕೂಲ್ದಿರ್ಬೋದು, ಇನ್ನೊಂದಿರ್ಬೋದು, ಯಾವುದೇ ನನ್ನ ಗಮನ ತಂದರೂ ನಾನು ಅದ್ರ ತಕ್ಷಣ ಅದಕ್ಕೆ ನಾನು ಸ್ಪಂದನೆ ಮಾಡಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಆದರೆ ವೆಂಕಟೇಶ್ ಇದು ನನ್ನ ಗಮನಕ್ಕೆ ತಂದಿಲ್ಲ. ರಾತ್ರಿ ಅವ್ರ ಮಗ ಹೇಳ್ದ ನನ್ನ ಹತ್ರ, ಏನು ನಮ್ಮ ಭುವನ್ ಗೌಡ ಇದ್ದಾನಲ್ಲ, ಹೇಳ್ದ ಈ ಥರ ಆಯ್ತಣ್ಣ ಅಂದರೆ ನಿಮ್ಗೆ ಯಾರಿಗೂ ಹೇಳಿಲ್ಲ ನಾವು, ಅಷ್ಟಕ್ಕೆ ನಾವು ಇದು ಮಾಡ್ಕೊಂಡ್ಬಿಟ್ವಿ, ಸುಮ್ಮನೆ ಆಗಿಬಿಟ್ವಿ, ಮೋಸ್ಟ್ಲಿ ಅದರಿಂದಲೇ ಅಣ್ಣ ಅಂತೇಳಿ ಒಂದು ಡೌಟಾಗಿ ಹೇಳ್ದ. ಇದ್ರ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆ ತನಿಖೆ ನಡೆಸಬೇಕು ಅಂತ. ಮನುಷ್ಯ ಯಾವ ರೀತಿ ಅಂದರೆ, ಈ ಸಿನಿಮಾಗಳಲ್ಲಿ ಯಾವ ರೀತಿ ಒಂದು ಕೊಚ್ತಾರೆ ನೋಡಿ, ಆ ರೀತಿ ಭಯಂಕರವಾಗಿತ್ತು ಆ ಕೊಲೆ ಅಂತೂ. ನಾನು ನನ್ನ ಜೀವನದಲ್ಲಿ ನಾನು ಮೊದಲನೇ ಸಾರಿ ನೋಡ್ತಾ ಇರೋದು. ನನಗೆ ಐವತ್ತೊಂಬತ್ತು ವರ್ಷ, ಯಾವತ್ತೂ ನಾನು ಈ ಥರ ಕೊಲೆ ನೋಡಿಲ್ಲ. ನಾನು ಯಾವ ರೀತಿ ಕತ್ತರಿಸ್ಬಿಟ್ಟಿದ್ರು ಈ ಲ್ಯಾಂಗ್ಲಲ್ಲಿ, ಈ ಸಿನಿಮಾಗಳಲ್ಲಿ ನಾನು ನೋಡಿದ್ದೀನಿ ಅಷ್ಟೇ. ಅದೇ ರೀತಿ ಕೊಲೆ ಮಾಡಿದ್ರು. ಸುಮಾರು ಒಂದು ಹತ್ತರಿಂದ ಹನ್ನೆರಡು ಕಲೆ ಕೊಚ್ಚಿದ್ರು. ಮತ್ತು ಬಾಕುವಲ್ಲಿ ಹಾಕಿದ್ರಂತೆ, ಆ ಕೆರಳೆಲ್ಲ ಈಚೆ ಬಂದಿತ್ತು, ಮತ್ತು ಕೈ ಕ ಕಟ್ಟಾಗಿತ್ತು. ಭಯಂಕರವಾಗಿತ್ತು ಬಿಡಿ ಅದು. ನೋಡೋದಕ್ಕೆ ನೋಡೋದಕ್ಕೆ ಆಗಲ್ಲ. ಬೈಕಲ್ಲಿ ಹಾಗೇ ಬಿದ್ದಿದ್ದ. ಬರೀ ಹೈವೇಯಿಂದ ಬರೀ ಮುನ್ನೂರು ಅಡಿ ಅಷ್ಟೇ ದೂರ ಕೊಲೆ ಆಗಿದ್ದು ಸ್ಥಳ, ಮುನ್ನೂರು ಅಡಿ ದೂರದಲ್ಲಿ ಕೊಲೆ ಆಗಿ ಜನ ನಾಳೆ ಬೆಳಗ್ಗೆ ಈಚೆ ಬರೋದಕ್ಕೆ ಭಯ ಪಡ್ತಾರೆ. ಎಲ್ಲ ಹೆಣ್ಣು ಹೆಂಗ್ ಹೆಣ್ಮಕ್ಳು ಮತ್ತು ಯಾರು ಗಂಡು ಮಕ್ಕಳು ಯಾರು ಆಚೆಗೆ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ರಾತ್ರಿ ಈಗ ನಮ್ಮ ಹಳ್ಳಿಗಳಲ್ಲಿ ಈ ರಾತ್ರಿ ಕರೆಂಟ್ ಬರ್ತೈತೆ, ಅವು ತೋಟದ ಹತ್ರ ನೀರು ಬಿಡೋದು ಇದು ಇರ್ತೈತೆ, ಮತ್ತು ಅವು ಇದು ಎಲ್ಲ ಕೆಲಸ ಇರ್ತೈತೆ ನಮ್ಮ ಹಳ್ಳಿ ರೈತರ ಮಕ್ಕಳಿಗೆ. ಅವರೆಲ್ಲ ಆಚೆ ಹೋಗೋದಕ್ಕೆ ಭಯ ಪಡ್ತಾರೆ ಅವರು.
ಸರ್ ಒಟ್ಟಾರೆ
ಅಲ್ಲಿ ಜಗಳ ಆಗಿದೆ ಅಂತೇಳಿ ಅಲ್ಲಿ ನನ್ನ ರಾತ್ರಿ ನನ್ಗೆ ಗೊತ್ತಾಯಿತು.
ಹ್ಞೂ ಅಂತೇಳಿ ನನಗೆ ಹೊಸ್ತಾಯಿತು.
ನಮ್ಮ ರೂರಲ್ ಸಬ್ ಇನ್ಸ್ಪೆಕ್ಟರ್ ಇದ್ದರು, ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದರು, ಆಮೇಲೆ ನಮ್ಮ ಇವರು ಡಿ ವೈ ಎಸ್ ಪಿ ಅವರು ಮತ್ತು ಎಸ್ ಪಿ ಸಾಹೇಬರು ಎಲ್ಲ ಎಲ್ಲರೂ ಬಂದಿದ್ದರು.
ಎಸ್.
ನನ್ನ ಹತ್ರ ಎಲ್ಲರೂ ಡಿಸ್ಕಷನ್ ಮಾಡಿದ್ರು. ನಾನು ಹೇಳಿದ್ದೀನಿ, ಈ ಥರ ತಕ್ಷಣ ನೀವು ಇದನ್ನು ಯಾರು ಕೊಲೆಗಾರನ ನೀವು ಹಿಡಿದು ಒಂದು ಶಿಕ್ಷೆ ಕೊಳ್ಳಿ ಕೊಡಿಸ್ಲಿಲ್ಲ ಅಂದರೆ ಇದು ಬ ಅವರಿಗೆ ಒಂದು ಲೈಸೆನ್ಸ್ ಕೊಟ್ಟಂಗೆ ಆಗುತ್ತೆ ಸ್ವಾಮಿ, ನೀವು ದಯವಿಟ್ಟು ಈ ಭಾಗದಲ್ಲಿ ಯಾವತ್ತೂ ಆಗಿಲ್ಲ, ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು ನೀವು ಅಂತ ನಾನು ಅವರಲ್ಲಿ ಮನವಿ ಮಾಡಿದ್ದೇನೆ ನಾನು.